ಒಂದು ಟೀಚರ್ಸ್ನ ಮೇಲೆ ನಾವು ಫುಲ್ ಅವರಿಗೆ ಹೊರೆ, ಅದು ಟೀಚರ್ ಸರಿ ಕಲಿಸಲಿಲ್ಲ ಅಥವಾ ನನ್ನ ಮಗ ಸರಿ ಕಲೀಲಿಲ್ಲ.
ಹೊರೆ.
ನಾವು ನಮ್ಮ ಇಮೋಷನ್ಸನ್ನು ಕಂಟ್ರೋಲ್ ಮಾಡಲೇಬೇಕು. ಹೈ ಟೋನಲ್ಲಿ ಮಾತಾಡೋದು, ಏ ನಿನ್ನ ಎಕ್ಸಾಮ್ ಇದೆ ಈಗ ಬಾರೋ, ಬುಕ್ಸ್ ಇಡ ಇಲ್ಲಿ, ಹೀಗೆ ಮಾಡು ಹೀಗೆ ಮಾಡು, ನಾವು ಜೋರಾಗಿ ಮಾತಾಡ್ತೇವೆ. ಅವರಿಗೆ ಬೇಕಾದದ್ದು ಪಾಸ್ಟ್ ಎಕ್ಸ್ಪೀರಿಯನ್ಸ್ನ ಬಗ್ಗೆ ಅಲ್ಲ ಹೇಳೋದು, ಪಾಸ್ಟ್ ಸಕ್ಸಸ್ನ ಬಗ್ಗೆ ಮಾತ್ರ ಹೇಳಿ. ನೀವು ಪಾಸ್ಟ್ ನಿಮ್ಮ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ನಿನ್ನ ಮಾರ್ಕ್ಸ್ ಲಾಸ್ಟ್ ಟೈಮ್ ಇಷ್ಟು ಕಮ್ಮಿ ಬಂದಿತ್ತು, ನೀನು ಈ ರೀತಿ ಮಾಡಬಾರ್ದು ಹೇಳಬೇಡಿ. ಆಲ್ಮೋಸ್ಟ್ ಒಂದು 45% ಮಕ್ಕಳಿಗೆ ಈಗ ಏನಾಗ್ತಾ ಇದೆ, ಮನೆಯಲ್ಲಿ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ. ಎಲ್ಲಿವರೆಗೆ ಅಂದರೆ, ನನಗೆ ಆಗಲಿಲ್ಲ ಮಾಡಲಿಕ್ಕೆ, ನೀನು ಮಾಡಿ ತೋರಿಸು. ಪೇರೆಂಟ್ಸ್ ಹತ್ರ ನಾನು ಕೇಳ್ತೇನೆ, ನಿಮಗೆ ಸ್ಟ್ರೆಸ್ ಆಗಲಿಲ್ವಾ ಎಕ್ಸಾಮ್ ಟೈಮಲ್ಲಿ? ಇತ್ತು ಮ್ಯಾಮ್, ಅದು ಕಾಮನ್ ಅಲ್ಲ, ನಾವು ಅದು ನೋಡ್ತಾ ಇಲ್ಲ. ಫೆಸಿಲಿಟೇಟ್ ಮಾಡಿ ಕೊಡಬೇಕಲ್ಲ ಮಕ್ಕಳಿಗೆ, ಇದು ಮಾಡಿದರೆ ಹೀಗೆ ಆಗ್ತದೆ, ನೀನು ಹೀಗೆ ಓದಿದ್ರೆ ನಿನಗೆ ಹೀಗೆ ಆಗ್ತದೆ. ಬೈಯೋದು ಮಾತ್ರ ಆಗಿದೆ, ಒಂದು ಕಂಡ್ಯೂಸಿವ್ ಆಗಿ ಸ್ಟಡಿ ಎನ್ವೈರ್ಮೆಂಟೇ ಇಲ್ಲ. ಮಕ್ಕಳದ್ದು ಕೂಡ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಇರ್ತದೆ. ನನ್ನ ತಂದೆ ತಾಯಿ ಕೂಡ ಹೀಗೆ ಇರಬೇಕಿತ್ತು. ಈಗ ನೀವು ಬಂದು ನಮ್ಮ ಹತ್ರ ಕೇಳುವಾಗ ನಮಗೆ ಇಲ್ಲಿ ಭಯ ಆಗ್ತದೆ, ಎಲ್ಲಿಯಾದರೂ ಟೀಚರ್ಸ್ ಹೋಗಿ ನಮ್ಮ ಪೇರೆಂಟ್ಸ್ ಹತ್ರ ಹೇಳ್ತಾರಾ ಏನೋ ಅಂತ ಹೇಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Main problem ಈಗ ಇರುವಂಥದ್ದು, ಒಂದು 80% ಮಕ್ಕಳು ಈಗ ಎಕ್ಸಾಮ್ ಫಿಯರ್ನ ಬಗ್ಗೆ ಅವರಿಗೆ ಅಂದರೆ ಅಷ್ಟು ಸ್ಟ್ರೆಸ್ ಆಗ್ತಾ ಇದೆ, ಎಕ್ಸಾಮ್ ಫಿಯರ್ನಲ್ಲಿ ಇದ್ದಾರೆ ಅಂತ ಹೇಳಿ NCERT ನಮ್ಮ ರಿಪೋರ್ಟ್ ಹೇಳ್ತಾ ಇದೆ. ಅದರ ಪ್ರಕಾರ ಆಲ್ಮೋಸ್ಟ್ ಒಂದು 45% ಮಕ್ಕಳಿಗೆ ಈಗ ಏನಾಗ್ತಾ ಇದೆ, ಮನೆಯಲ್ಲಿ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ. ಅದೊಂದು ಇನ್ನೊಂದು ವಿಷಯ. ಯಾಕೆ ಈ ರೀತಿ ಆಗ್ತಾ ಇದೆ? ಮಕ್ಕಳಿಂದ ಅಂದರೆ ಪೇರೆಂಟ್ಸಿಂದ ತುಂಬ ಅವರಿಗೆ ಪ್ರೆಷರ್ ಬೀಳ್ತಾ ಇದೆ, ನೀವು ಇಷ್ಟು ಓದಬೇಕು, ಇಷ್ಟು ನನಗೆ ಪರ್ಸೆಂಟೇಜ್ ಬರಬೇಕು, ಎಕ್ಸ್ಪೆಕ್ಟೇಷನ್ಸ್ ಕೂಡ ತುಂಬ ಜಾಸ್ತಿ. ಎಲ್ಲಿವರೆಗೆ ಅಂದರೆ ನನಗೆ ಆಗಲಿಲ್ಲ ಮಾಡಲಿಕ್ಕೆ, ನೀನು ಮಾಡಿ ತೋರಿಸು, ಆ ರೀತಿಯ ಒಂದು ಎಕ್ಸ್ಪೆಕ್ಟೇಷನ್ಸ್ ಕೂಡ ಬರ್ತಾ ಇದೆ. ಇದು ಬಂದರೆ ಮಕ್ಕಳಿಗೆ ಆಗುವಂಥದ್ದು ಅಂದರೆ ಜೆನ್ವಿನ್ ಆಗಿ ಇಲ್ಲದ ಒಂದು ಎಕ್ಸ್ಪೆಕ್ಟೇಷನ್ ನೀವು ಅಲ್ಲಿ ಅವರ ಮೇಲೆ ಹಾಗೆ ನೀವು ಹೇರ್ತಾ ಹೋದರೆ ಅವರಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಅದರಲ್ಲಿ ಅವರಿಗೆ ಅದರಲ್ಲಿ ಹೊರಗೆ ಬರಲಿಕ್ಕೇ ಸಾಧ್ಯ ಆಗ್ತಾ ಇಲ್ಲ. ನಾನು ಯಾವ ರೀತಿಯಲ್ಲಿ ಇಷ್ಟು ಮಾರ್ಕ್ಸ್ ನನಗೆ ಹೇಗೆ ಬರಬೇಕು ಅದು ಗೊತ್ತಿಲ್ಲ. ಅಂದರೆ ಒಂದು ಮೈಲ್ ಸ್ಟೋನ್ ಸೆಟ್ ಮಾಡುವಂಥದ್ದು, ಇಲ್ಲದಿದ್ದರೆ ಒಂದು ಕಾನ್ಸಂಟ್ರೇಷನ್ನ ಟೆಕ್ನಿಕ್ ಅವರಿಗೆ ಹೇಳುವಂಥದ್ದು ಇಲ್ಲಿ ಇಷ್ಟರವರೆಗೆ ಆಗಲಿಲ್ಲ.
ಗೈಡೆನ್ಸ್ ಇಲ್ಲ ಮಕ್ಕಳಿಗೆ.
ಖಾಲಿ ಪ್ರೆಷರ್ ಹೇಳ್ತಾರೆ, ನೀವು ಕಾನ್ಸಂಟ್ರೇಟ್ ಮಾಡು ಕಾನ್ಸಂಟ್ರೇಟ್ ಮಾಡು ಎಲ್ಲರೂ ಹೇಳ್ತಾರಲ್ಲ. ನಮಗೆ ಕೂಡ ಹಾಗೇನೆ ಮಾಡಿದ್ದು, ನಾವು ಕೂಡ ಬೆಳೆದದ್ದು ಇದೇ ರೀತಿಯಲ್ಲಿ. ನಮಗೆ ಹೇಗೆ ಸ್ಟ್ರೆಸ್ ಆಗ್ತಾ ಇತ್ತು, ನಾವು ಕೂಡ ಈಗ ಪೇರೆಂಟ್ಸ್ ಹತ್ರ ನಾನು ಕೇಳ್ತೇನೆ, ನಿಮಗೆ ಸ್ಟ್ರೆಸ್ ಆಗಲಿಲ್ವಾ ಎಕ್ಸಾಮ್ ಟೈಮಲ್ಲಿ? ಇತ್ತು ಮ್ಯಾಮ್, ಅದು ಕಾಮನ್ ಅಲ್ಲ, ಸೊ it's okay, ನನ್ನ ಮಗುವಿಗೆ ಕೂಡ ಸ್ಟ್ರೆಸ್ ಆಗುವಂಥದ್ದು it's okay ಅಂತ ಹೇಳುವಂತಹ ಮಾತು, ಆ ರೀತಿಯ ಒಂದು ಮೆಂಟಾಲಿಟಿ ಬೆಳೆದಿದೆ. ಅದಲ್ಲ ಇರುವಂಥದ್ದು ಆ್ಯಕ್ಚುಲಿ ಬೇಕಾದದ್ದು. ನನಗೆ ಆದದ್ದು ನನ್ನ ಮಗಳಿಗೆ ಆಗೋದು ಬೇಡ, ಮಕ್ಕಳಿಗೆ ಆಗೋದು ಬೇಡ ಅಂತ ಹೇಳಿ ನಾವು ಅದರದ್ದು ಏನಾದರೂ ಒಂದು ನಾವು ಹೌದು ಆ ರೀತಿ ಆಗಬಾರ್ದಿತ್ತು ಅಂತ ಹೇಳಿ ಒಂದು ಆ ಒಂದು ಮನವರಿಕೆ ನಮ್ಮಲ್ಲಿ ಬರಬೇಕಿತ್ತು, ಅದು ಆಗ್ತಾ ಇಲ್ಲ.
ನನಗೆ ಆಗಿದ್ದು ತಪ್ಪು.
ಕಾನ್ಸಂಟ್ರೇಷನ್ ಟೆಕ್ನಿಕ್ಸ್ ಎಷ್ಟು ಇದೆ ಅದು ನಾವು ನೋಡ್ತಾ ಇಲ್ಲ. ಮೈಂಡ್ ಹ್ಯಾಕ್ಸಿಗೆ, ಮೈಂಡ್ ಮೆಮೊರಿಗೆ ಬೇಕಾದದ್ದು ಎಷ್ಟು ಟೆಕ್ನಿಕ್ಸ್ ಇದೆ ನಾವು ಅದು ನೋಡ್ತಾ ಇಲ್ಲ. ಫೆಸಿಲಿಟೇಟ್ ಮಾಡಿ ಕೊಡಬೇಕಲ್ಲ ಮಕ್ಕಳಿಗೆ, ಇದು ಮಾಡಿದರೆ ಹೀಗೆ ಆಗ್ತದೆ, ನೀನು ಹೀಗೆ ಓದಿದರೆ ನಿನಗೆ ಹೀಗೆ ಆಗ್ತದೆ. ನನ್ನ ಮಗುವಿಗೆ ಓದಿ ಅವನಿಗೆ ಅಂದರೆ ಬರೆದು ಅವನು ಓದುವುದಾದರೆ ಅವನಿಗೆ ಯಾವ ರೀತಿಯಲ್ಲಿ ಫೆಸಿಲಿಟೇಟ್ ಹೇಗೆ ಮಾಡಬೇಕು, ಅವನು ನೋಡಿ ಕಲಿಯುವುದಾದರೆ ಅವನಿಗೆ ಯಾವ ರೀತಿಯಲ್ಲಿ ನಾನು ಫೆಸಿಲಿಟೇಟ್ ಮಾಡಬೇಕು, ಅವನಿಗೆ ನಾನು ಸ್ಕೆಚ್ ಪೆನ್ಸ್ ಬೇಕು, ಕಲರ್ ಪೆನ್ಸ್ ಬೇಕು, ಗ್ರಾಫ್ ಮಾಡಿ ತೋರಿಸಬೇಕು, ಪಿಕ್ಚರ್ಸ್ ಕೊಡಬೇಕು, ಇಮೇಜಸ್ ವೀಡಿಯೋಸ್ ಕೊಡಬೇಕು. ಈ ರೀತಿ ಮಾಡಿದರೆ ಅವರು ಸ್ವಲ್ಪ ಬೇಗ ಕಲಿತಾರೆ. ಆದರೆ ನಾವು ಅದನ್ನು ಮಾಡ್ತಾ ಇಲ್ಲ, ಬೈಯೋದು ಮಾತ್ರ ಆಗಿದೆ. ಒಂದು ಕಂಡ್ಯೂಸಿವ್ ಆಗಿ ಸ್ಟಡಿ ಎನ್ವೈರ್ಮೆಂಟೇ ಇಲ್ಲ. ನಾನು ಹೇಳ್ತಾ ಇರೋದು, ನನಗೆ ಕೆಲವು ಮಕ್ಕಳು ಬಂದಾಗ ನಾನು ಅವರಿಗೆ ಹಾಗೇನೆ ಹೇಳಿದ್ದೇನೆ, ನಿಮಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಸೀದಾ ಹೋಗಿ ಲೈಬ್ರರಿಗೆ ಕೂತ್ಕೊಳ್ಳಿ. ಲೈಬ್ರರಿಯಲ್ಲಿ ನೀವು ಕೂತು ನೀವು ಏನಾದರೂ ಒಂದು ನೀವು ಸ್ಟಡಿ ಮಾಡಿ, because you have to change your environment. ಆ ಎನ್ವೈರ್ಮೆಂಟ್ ನೀವು ಸ್ಪಾಂಟೇನಿಯಸ್ ಆಗಿ ಚೇಂಜ್ ಮಾಡದಿದ್ದರೆ ನಿಮಗೆ ತೊಂದರೆ ಆಗ್ತದೆ. ನೀವು ಡಿಸೈಡ್ ಮಾಡಬೇಕು. ಒಂದು ಇರುವಂಥದ್ದು ಎಕ್ಸ್ಪೆಕ್ಟೇಷನ್ಸ್, ನಮ್ಮ ಎಕ್ಸ್ಪೆಕ್ಟೇಷನ್ ಜೆನ್ವಿನ್ ಆಗಿದೆಯಾ ಇಲ್ವಾ ಅಂತ ಹೇಳಿ ನಾವು ಅವಲೋಕನ ಮಾಡಬೇಕು. ನಾನು ಯಾಕೆ ಇಷ್ಟೆಲ್ಲ ಮಾಡ್ತಾ ಇರೋದು? ಒಂದು ಮೈಲ್ ಸ್ಟೋನ್ ಸೆಟ್ ಮಾಡಿ ಅವರಿಗೆ. ಇನ್ ಕೇಸ್ ನಿಮಗೆ ಆಗೋದಿಲ್ಲ, ನಿಮಗೆ ಅವರಿಗೆ ನೀವೀಗ ಏನು ಹೇಳ್ತಾ ಇದ್ದೀರಿ, ಪ್ರೆಷರ್ ನಿಮಗೆ ಕೂಡ ಇದ್ದರೆ ಒಂದು ಮೈಲ್ ಸ್ಟೋನ್ ಸೆಟ್ ಮಾಡಿ ಅವರಿಗೆ ಹೇಳಿಕೊಡಿ, ನೋಡಿ ಈ ಒಂದು ಮೈಲ್ ಸ್ಟೋನ್ ನಿಮಗೆ ಈಗ ಇಷ್ಟು ಆಗಲಿಕ್ಕಿಲ್ಲ, ಅಟ್ಲೀಸ್ಟ್ ಒಂದು ಇಷ್ಟಾದರೂ ಬರಬೇಕು. ಈ ಒಂದು ಇದಕ್ಕೆ ಯಾವ ರೀತಿಯಲ್ಲಿ ನಾವು ಇದಕ್ಕೆ ಸಹಕಾರ ಕೊಡ್ಬೋದು, ಮ್ಯೂಚುವಲ್ ಆಗಿ ನೀವು ಮಾತಾಡಿ, ಇಬ್ಬರು ಮಾತಾಡಿ ಅದಕ್ಕೆ ಒಂದು ಕನ್ಕ್ಲೂಷನ್ಗೆ ಬನ್ನಿ. ಅದು ಅವರು ಹೇಳಿದ ಹಾಗೆ, ಅಂದರೆ ಅವರ ಎಕ್ಸ್ಪೆಕ್ಟೇಷನ್ಸ್ ಏನಿದೆ, ಮಕ್ಕಳದ್ದು ಕೂಡ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಇರ್ತದೆ ಅಲ್ವಾ, ಅವರ ಕೆಲವು ನಿರೀಕ್ಷೆಗಳನ್ನು ನಾವು ಆ ರೀತಿಯಲ್ಲಿ ನಿಗ್ಲೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಇಗ್ನೋರ್ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಯಾವ ರೀತಿಯಲ್ಲಿ ಈಗ ನಾವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೇವೆ, ಅವರ ಪೇರೆಂಟ್ಸಿಂದ ಮಕ್ಕಳಿಂದ ಕೂಡ ಅದೇ ರೀತಿಯಲ್ಲಿ ಇರ್ತದೆ. ನನ್ನ ತಂದೆ ತಾಯಿ ಕೂಡ ಹೀಗೆ ಇರಬೇಕಿತ್ತು, ಹೇಳಿಕೊಳ್ತಾ ಇಲ್ಲ, ಶೇರ್ ಮಾಡಲಿಕ್ಕೆ ಯಾರೂ ಇಲ್ಲ. ನಾವು ಸ್ಕೂಲಿಗೆಲ್ಲ ಹೋಗುವಾಗ ಮಕ್ಕಳಲ್ಲಿ ನಾವು ಮಾತಾಡುವಾಗ ಅವ್ರು ಹೇಳ್ತಾರೆ, ಮ್ಯಾಮ್ ನಮಗೆ ಇದೆಲ್ಲ, ನಮಗೆ ಇದು ಕೇಳುವವರೇ ಇಲ್ಲ ಅಲ್ಲ ಮ್ಯಾಮ್, ಈಗ ನೀವು ಬಂದು ನಮ್ಮ ಹತ್ರ ಕೇಳುವಾಗ ನಮಗೆ ಇಲ್ಲಿ ಭಯ ಆಗ್ತದೆ, ಎಲ್ಲಿಯಾದರೂ ಟೀಚರ್ಸ್ ಹೋಗಿ ನಮ್ಮ ಪೇರೆಂಟ್ಸ್ ಹತ್ರ ಹೇಳ್ತಾರಾ ಏನೋ ಅಂತ ಹೇಳಿ. ಆ ರೀತಿಯ ಒಂದು ಭಯದ ವಾತಾವರಣದಲ್ಲಿ ಇರುವಂಥದ್ದು. ಟೋಟಲ್ ಆಗಿ ನಾನು ಹೇಳೋದು, ಅವರ ಕಾನ್ಫಿಡೆನ್ಸ್ ಲೆವೆಲನ್ನು ನಾವೇ ಅದಕ್ಕೆ ಜವಾಬ್ದಾರರಂತ ಹೇಳ್ಬೋದು, ಕಡಿಮೆ ಮಾಡೋದಕ್ಕೆ.
ಕಡಿಮೆ ಮಾಡಿರೋದಕ್ಕೆ.
Because ಈಗ ರೀಸೆಂಟ್ಲಿ ಒಂದು ರಿಸರ್ಚ್ ಹೇಳ್ತಾ ಇದೆ, ಮಕ್ಕಳಲ್ಲಿ ಒಂದು ಸಣ್ಣ ಕೆಮಿಕಲ್ ರಿಲೀಸ್ ಆಗ್ತಾ ಇದೆ, ಕಾರ್ಟಿಸಲ್. ಅಂದರೆ ಎಲ್ಲರಲ್ಲಿ ನಮ್ಮ ಮನುಷ್ಯ ದೇಹದಲ್ಲಿ ಒಂದು ಕಾರ್ಟಿಸಲ್ ಅಂತ ಹೇಳಿ ಒಂದು ಕೆಮಿಕಲ್ ರಿಲೀಸ್ ಆಗ್ತದೆ ಸ್ಟ್ರೆಸ್ ಬಂದಾಗ, ಸ್ಟ್ರೆಸ್ ಆದಾಗ. ಈ ಸ್ಟ್ರೆಸ್ ಈಗ ಕಾರ್ಟಿಸಲ್ ರೇಟ್ಸ್ ತುಂಬ ಹೈ ಆಗ್ತಾ ಇದೆ, ಏರ್ತಾ ಇದೆ. ಯಾಕೆ ಆಗ್ತಾ ಇದೆ ಇದು? ಅದರಲ್ಲಿ ರಿಸರ್ಚ್ ಹೇಳಿದ್ದು ಪೇರೆಂಟ್ಸ್ are responsible.
ಇದು ಪರಿಣಾಮ ಏನಾಗ್ತದೆ ಅಂದರೆ
ಅವರಿಗೆ ಲಾಂಗ್ ಟರ್ಮ್ ಅವರ ಮೇಲೆ ಸೆಲ್ಫ್ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವರು ಮಾತಾಡಲಿಕ್ಕೆ ಸ್ಟಾಪ್ ಮಾಡ್ತಾರೆ ಮಕ್ಕಳ, ಅವರು ಸೋಷಲೈಸ್ ಆಗೋದಿಲ್ಲ, ಇನ್ನೊಬ್ಬರ ಹತ್ರ ಅವರು ಹೋಗಿ ಮಾತಾಡುವಂಥದ್ದು, ಮಿಂಗ್ಲಿಂಗ್ ಇದೆಲ್ಲ ಯಾರೂ ಇರುವುದಿಲ್ಲ. ಕಾನ್ಫಿಡೆನ್ಸ್ ಲೆವೆಲ್ ಕಂಪ್ಲೀಟಾಗಿ ಡೌನ್ ಹೋಗ್ತದೆ. ಏನು ಅವರಿಗೆ ಯಾವ ಕೆಲಸ ಮಾಡಲಿಕ್ಕೆ ಕಾನ್ಫಿಡೆನ್ಸ್ ಇರೋದಿಲ್ಲ. ಮತ್ತು ಅಭಿಪ್ರಾಯ ಕೇಳಿ ಕೇಳಿ ಮಾಡ್ತಾರೆ, ಏನಿದ್ರು ಅವರಾಗಿ ಒಂದು ಡಿಸಿಷನ್ ತೆಗೆಯುವುದಿಲ್ಲ. ಅವರ ಹತ್ರ ಕೇಳಿ ಇವರ ಹತ್ರ ಕೇಳಬೇಕು, ನನಗೆ ಒಂದು ವ್ಯಾಲಿಡೇಷನ್ ಅವರು ನೋಡಿ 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 ಬೇಡ ಅವರ ಹತ್ರ ಒಂದು ಅಭಿಪ್ರಾಯ ಕೇಳುವ, ಅಲ್ಲಿ ನೋಡುವ ಇಲ್ಲಿ ನೋಡುವ, ಈ ರೀತಿಯ ಒಂದು ಮೆಂಟಾಲಿಟಿ ಬರುವ. ಅದು ಶಾರ್ಟ್ ಟರ್ಮ್ ಎಫೆಕ್ಟ್ ಅಲ್ಲ, ಲಾಂಗ್ ಟರ್ಮ್ ಎಫೆಕ್ಟ್ ಅವರ ರಿಲೇಷನ್ಶಿಪ್ಪಲ್ಲಿ ಇಂಥವರ ಹತ್ರ ಅದು ರಿಸರ್ಚ್ ಹೇಳುವಂಥದ್ದು ಹೇಗೆ ಅಂದರೆ, ಅವರ ಮದುವೆಯ ಲೈಫಲ್ಲಿ ಕೂಡ, ಮ್ಯಾರಿಟಲ್ ಸ್ಟೇಟಸಲ್ಲಿ ಕೂಡ ಅವರಿಗೆ ಅದು ಎಫೆಕ್ಟ್ ಆಗ್ತದೆ. ಅವರು ಡೌಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈ ರೀತಿಯ ಮಕ್ಕಳು. ನಾವು ನೋಡಿಕೊಳ್ಬೇಕು, ಈ ಕಾರ್ಟಿಸಲ್ ರೇಟ್ ತುಂಬ ಜಾಸ್ತಿ ಆದರೆ ಅವರಿಗೆ ಲಾಂಗ್ ಟರ್ಮ್ ಅದರ ರಿಪರ್ಕಷನ್ಸ್ ನಾವು ನೋಡಲಿಕ್ಕೆ ಸಿಗ್ಬೋದು ನಮಗೆ.
ಓಕೆ, ಈಗ ನಮಗೆ 15 ದಿನ ಮಾತ್ರ ಇರೋದು. ಒಬ್ಬ ಪೇರೆಂಟಾಗಿ ನಾನು ಹೇಳ್ತಾ ಇರೋದು, 15 ದಿನದಲ್ಲಿ ನನ್ನ ಮಗು ಸ್ಟ್ರೆಸ್ ಇಲ್ಲದೆ ಎಕ್ಸಾಮಿಗೆ ರೆಡಿ ಆಗಬೇಕು, ಏನು ಸಲಹೆ ಕೊಡ್ತೀರಿ ನೀವು?
ಫಸ್ಟಿಗೆ ಬೇಕಾದದ್ದು ನಮ್ಮ ರೆಗ್ಯುಲೇಷನ್, ನಮ್ಮ ಇಮೋಷನನ್ನು ನಾವು ಕಂಟ್ರೋಲಿಗೆ ತರಬೇಕು. ನಾವು ಬೆಳೆದವರು, ನಮ್ಮ ಬ್ರೈನ್ ಬೆಳೆದಿದೆ, ನಮಗೆ ಸರಿಯಾಗಿ ಗೊತ್ತುಂಟು ನಾವು ಯಾವ ರೀತಿಯಲ್ಲಿ ನಮ್ಮ ಅಂದರೆ ಡಿಸಿಷನ್ ತೆಗಿಲಿಕ್ಕೆ ನಾವು ಅರ್ಹರು. ಮಕ್ಕಳಲ್ಲ, ಮಕ್ಕಳ ಬ್ರೈನ್ ಡೆವಲಪ್ ಆಗಲಿಲ್ಲ up to the age of 25, 24 ಅವರ ಬ್ರೈನ್ ಡೆವಲಪ್ ಆಗೋದಿಲ್ಲ. ಸೊ ಅವರಿಗೆ ಅವರ ಇಮೋಷನ್ಸನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಅವರಿಗೆ ಗೊತ್ತಿಲ್ಲ. ನಾವು ನಮ್ಮ ಇಮೋಷನ್ಸನ್ನು ಕಂಟ್ರೋಲ್ ಮಾಡಲೇಬೇಕು. ಹೈ ಟೋನಲ್ಲಿ ಮಾತಾಡೋದು, ಏ ನಿನ್ನ ಎಕ್ಸಾಮ್ ಇದೆ ಈಗ ಬಾರೋ, ಬುಕ್ಸ್ ಇಡ ಇಲ್ಲಿ, ಹೀಗೆ ಮಾಡು ಹೀಗೆ ಮಾಡು, ನಾವು ಜೋರಾಗಿ ಮಾತಾಡ್ತೇವೆ. ಆ ಮಾತಲ್ಲಿ ಅವರ ಪುನಃ ಅವರಿಗೆ ಫಿಯರ್ ಬಂದು ಬಿಡ್ತದೆ. ಸಣ್ಣ ಮಗುವಿಗೆ ಕೂಡ ಫೋರ್ತ್ ಏಜ್, ಇಯರ್ 4, ಅವರ 4 ವರ್ಷದ ಮಗುವಿಗೆ ಕೂಡ ನನಗೆ ಒಂದು ಬಂದು ನಮ್ಮ ಹತ್ರ ಬಂದು ಕೇಳಿದ್ದೊಂದು ಪೇರೆಂಟ್, ಡಿಸಿಪ್ಲಿನೇ ಇಲ್ಲ ಮ್ಯಾಮ್, ಎಕ್ಸಾಮ್ ಟೈಮಿಗೆ ಒಂದು ಬುಕ್ ಹಿಡಿದು ಓದಬೇಕಂತ ಒಂದು ಕೂತ್ಕೊಳ್ಳೋದೇ ಇಲ್ಲ. ನಾನು ಹೇಳಿದೆ, ನಾನು ಭಾವಿಸಿದೆ ಏನೋ ನೀಟ್ ಎಕ್ಸಾಮ್ ಬರೀಲಿಕ್ಕೆ ಏನೋ ರೆಡಿ ಆಗಿದ್ದಾರೆ ಮಗು ಅಂತೇಳಿ. ನೋಡುವಾಗ 4 ವರ್ಷದ ಮಗು, ಅವಳನ್ನು ನೀವು ಡಿಸಿಪ್ಲಿನ್ ಇಲ್ಲ, ಈಗಲೇ ನೀವು ಸ್ಟ್ರೆಸ್, ಅದು ಎಕ್ಸಾಮ್ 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 ಅಂತ ಹೇಳಿ, ಆ ಎಕ್ಸಾಮ್ ಅಂದರೆ ಏನು ಪಾಪ ಗೊತ್ತಿಲ್ಲ ಅಂತ ಹೇಳುವಾಗ ಅದು ಪೇರೆಂಟ್ಸಿಗೆ ಗೊತ್ತಾಗಬೇಕಲ್ಲ. ನಾನು ಈ ರೀತಿ ಮಾತಾಡ್ಬೋದು. ಫಸ್ಟ್ ನಮ್ಮ ರೆಗ್ಯುಲೇಷನ್, ನಮ್ಮ ಮೇಂಟೈನ್ ನಾವು ಮಾಡುವಂಥದ್ದು ನಮ್ಮ ಇಮೋಷನ್ಸನ್ನು ನಾವು ಕಂಟ್ರೋಲ್ ಮಾಡಬೇಕು. ನಮ್ಮ ಮಾತು ಅವರಿಗೆ ಬೇಕಾದದ್ದು ಪಾಸ್ಟ್ ಎಕ್ಸ್ಪೀರಿಯನ್ಸ್ನ ಬಗ್ಗೆ ಅಲ್ಲ ಹೇಳೋದು, ಪಾಸ್ಟ್ ಸಕ್ಸಸ್ನ ಬಗ್ಗೆ ಮಾತ್ರ ಹೇಳಿ. ನೀವು ಪಾಸ್ಟ್ ನಿಮ್ಮ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ನಿನ್ನ ಮಾರ್ಕ್ಸ್ ಲಾಸ್ಟ್ ಟೈಮ್ ಇಷ್ಟು ಕಮ್ಮಿ ಬಂದಿತ್ತು, ನೀನು ಈ ರೀತಿ ಮಾಡಬಾರ್ದು ಹೇಳಬೇಡಿ. ಯಾವುದೆಲ್ಲ ಅವರು ಪಾಸಿಟಿವ್ ಆಗಿ ಏನೆಲ್ಲ ಮಾಡಿದ್ದಾರೆ ಅದರ ಬಗ್ಗೆ ಹೆಚ್ಚು ಹೇಳಿ. ಆವಾಗ ಅವರ ಸೆಲ್ಫ್ ಇಮೇಜ್ ಸ್ವಲ್ಪ ಹೈ ಆಗ್ತದೆ, ಅವರ ಬಗ್ಗೆ ಅವರಿಗೆ ಒಂದು ಭರವಸೆ ಬರ್ತದೆ, ನನ್ನಿಂದ ಆಗ್ತದೆ ಇದು, ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದೆ, ಏನಾದರೂ ಒಂದು ಮಾಡ್ಬೋದು ಅಂಥೇಳಿ. ಮತ್ತು ಪೇರೆಂಟ್ಸ್ ಅವರವರ ಮೊಬೈಲನ್ನು ಕಂಟ್ರೋಲ್ ಮಾಡಿ ಎಲ್ಲಿಯಾದರೂ ಇಟ್ಟು ಬಿಡಿ. ಪೇರೆಂಟ್ಸ್ ಅವರ ಮೊಬೈಲನ್ನು ಸ್ಕ್ರೀನ್ ಟೈಮನ್ನು ರೆಗ್ಯುಲೇಟ್ ಮಾಡಿ. ಅವರು ಜೋರಾಗಿ ಇಟ್ಟು ನೀವು ಬೇರೆ ರೂಮಲ್ಲಿ ಹೋಗಿ ಮಾತಾಡಿ, ನೀವೇನು ಕಲೀರಿ, ಅಲ್ಲಿ ಹೋಗಿ ನೀವು ಕಲೀರಿ ಅಂತ ಹೇಳಿದರೆ ಆಗೋದಿಲ್ಲ. ಅದೊಂದು ಕಂಡ್ಯೂಸಿವ್ ಎನ್ವೈರ್ಮೆಂಟ್ ಬೇಕು ಮನೆಯಲ್ಲಿ, ಒಂದು ವಾತಾವರಣ ಹಾಗೆ ಇರಬೇಕು. ಅವರಿಗೆ ಫೆಸಿಲಿಟೇಟ್ ಮಾಡುವಂಥದ್ದು, ಅವರ ಡೆಸ್ಕ್ ಟೇಬಲನ್ನೆಲ್ಲ ಸ್ವಲ್ಪ ಚಂದ ಮಾಡಿ ಕ್ಲೀನ್ ಮಾಡಿ ಇಟ್ಟು ಬಿಡಿ. ಅಂದರೆ ಡೀಕ್ಲಟರ್ ಮಾಡುವಾಗ ಅವರ ಕ್ಲೀನ್ ಟೇಬಲ್ ಕ್ಲೀನ್ ಇದ್ದರೆ ಅವರ ಮೈಂಡ್ ಕೂಡ ಕನ್ಫ್ಯೂಷನಿಂದೆಲ್ಲ ಒಂದು ಒಂದು ಅವರಿಗೆ ಒಂದು ಕ್ಲೀನ್ ಆಗ್ತದೆ, ಅವರ ಮೈಂಡ್ ಸೆಟ್ ಕ್ಲೀನ್ ಆಗ್ತದೆ, ಅವರಿಗೆ ಏನಾದರೂ ಮಾಡಲಿಕ್ಕೆ ಒಂದು ಏನು ಒಂದು ಪ್ಲ್ಯಾನ್ ಮಾಡಲಿಕ್ಕೆಲ್ಲ ಅವರಿಗೆ ಈಸಿ ಆಗ್ತದೆ. ಅವರಿಗೆ ಫೆಸಿಲಿಟೇಟ್ ಮಾಡಿಕೊಡ್ಬೇಕು. ಅಂದರೆ ಪೊಮೊಡೋರೋ ಟೆಕ್ನಿಕ್, ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು, ಮೆಮೊರಿ ಟೆಕ್ನಿಕ್ಸ್ ಇದೆ, ಈಸಿಲಿ ನೀವು ಯಾವ ರೀತಿಯಲ್ಲಿ ಕಲಿಬೋದು, ಈ ರೀತಿಯ ಟೆಕ್ನಿಕ್ಸ್ ಎಲ್ಲ ಸ್ವಲ್ಪ ನಾವು ಕಲ್ತು ಅವರಿಗೆ ಹೇಳಿಕೊಡ್ಬೇಕು. ನಮಗೆ ಅದು ಯಾರೂ ಕಲಿಸಲಿಲ್ಲ, ಅಟ್ಲೀಸ್ಟ್ ನಾವು ಕಲಿತು ನಮ್ಮ ಮಕ್ಕಳಿಗಾದರೂ ಕಲಿಸಿದರೆ ಅವರಿಗೆ ಸ್ವಲ್ಪ ಈಸಿ ಆಗ್ತದಲ್ಲ. ಆ ರೀತಿಯಲ್ಲಿ ಮಾಡಬೇಕಲ್ಲದೆ ಕಾನ್ಸಂಟ್ರೇಷನ್ ಹೇಗೆ ಮಾಡೋದು ಅಂದರೆ ತುಂಬ ಆ್ಯಕ್ಟಿವಿಟೀಸಿಂದ ಕಾನ್ಸಂಟ್ರೇಷನ್ ಮಾಡ್ಬೋದು. ಸ್ಕ್ರ್ಯಾಂಬಲಿಂಗ್, ಡಿಫ್ರೆನ್ಸಸ್ ಫೈಂಡ್ ಔಟ್ ಮಾಡುವಂಥದ್ದು, ಆಲ್ಫಬೆಟ್ಸನ್ನು ಈಗ ಒಂದು ಪ್ಯಾಸೇಜ್ ಕೊಟ್ಟು find A in the passage, A ಆಲ್ಫಬೆಟನ್ನು ಪ್ಯಾಸೇಜಲ್ಲಿ ನೋಡಿ ಸ್ವಲ್ಪ, ಅಂದರೆ ಅದೆಲ್ಲ ಕಾನ್ಸಂಟ್ರೇಷನ್ ಟೆಕ್ನಿಕ್ಸ್ ಯೂಸ್ ಮಾಡುವಂಥದ್ದು. ಅಂಥದ್ದೆಲ್ಲ ನಾವು ಕಲಿತ್ರೆ ಅಟ್ಲೀಸ್ಟ್ ಯಾರ ಹತ್ರ ಆದರೂ ಒಂದು ಸಜೆಷನ್ ಕೇಳಿ ಪಡಿಬೋದು, ಅದನ್ನಾದರೂ ಮಾಡ್ಬೋದು. ಹಾಗೆ ಕೆಲವೆಲ್ಲ ನಾವು ಕಲಿತು ಮಾಡಬೇಕಾಗ್ತದೆ. ಇದೆಲ್ಲವನ್ನು ನಾವೇನು ಮಾಡ್ತೇವೆ, ಒಂದು ಟೀಚರ್ಸ್ನ ಮೇಲೆ ನಾವು ಫುಲ್ ಅವರಿಗೆ ಹೊರೆ, ಅದು ಟೀಚರ್ ಸರಿ ಕಲಿಸಲಿಲ್ಲ ಅಥವಾ ನನ್ನ ಮಗ ಸರಿ ಕಲೀಲಿಲ್ಲ, ಇಷ್ಟೇ ಆಗೋದು, ನಮ್ಮಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳುವಂಥ ಮಾತು.
ಹೊರೆ.
ಆದರೆ ನಮ್ಮ ಇಷ್ಟು ನಾವು ಮಾಡಿದರೆ ಕೂಡ ಮಕ್ಕಳಿಗೆ ಅಲ್ಲಿ ಒಂದು ವಾತಾವರಣ ಸರಿಯಾಗಿ ಮನೆಯಲ್ಲಿ ಸಿಕ್ಕಿದರೆ ಮತ್ತೆ ಪ್ರಾಬ್ಲಮ್ ಇರುವುದಿಲ್ಲ. ಒಂದು 50% ಇದು ಕಮ್ಮಿ ಆಗ್ತದೆ stress.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.